ಸಂಶಯ ಬರಾಕತ್ತೈತಿ.
ಹಂಗ ಆಗತ್ತದ.
ಅವನವನು ನಿನ್ನ ಮದುವೆ ಆಗೋಕ್ಕಿಂತ ಮೊದಲು ಹೆಂಗಿದ್ದೆ?
ಹೆಂಗಿದ್ದಿ?
ನನ್ನ ಪೋರ್ಸಿಗೆ ಎರಡು ಸಾವಿರ ವೋಲ್ಟೇಜಿನ ಬಲ್ಪ್ ನಾಲ್ಕು ನಾಲ್ಕು ಹತ್ತುತ್ತಿದ್ದು.
ಹೌದಪ್ಪ, ನಾಲ್ಕು ನಾಲ್ಕಲ್ಲ ಎಂಟೆಂಟು ಹತ್ತಿರ್ಬೇಕು ನೋಡು.
ನೀ ಮೌನ ನಿನ್ನ ಮದುವೆ ಆಗೇನಿ ಆಗೇನಿ ಒಂದು ಜೀರೋ ಬಲ್ಪ್ ಸಹಿತ ಮಿನುಕ್ ಮಿನುಕ್ ಅನ್ನುವಲ್ದು.
ಹ್ಮ್ ಹೆಂಗಿದ್ಯಪ್ಪ ನನ್ನ ಮದುವೆ ಆಗಕ್ಕಿಂತ ಮುಂಚೆ ನೀನು?
ಏನ್ ಮಾಡಿದೆ?
ಏನು
ನಿನ್ನ ಸಲುವಾಗಿ ಎಂತೆಂಥ ಕೆಲಸ ಮಾಡಿ ಎಲ್ಲೆಲ್ಲಿ ಚಪ್ಪಲ್ಲೇ ಬಡ್ಸ್ಕೊಂಡು ಬಂದೇನಿ ನಾನು.
ಎಲ್ಲೆಲ್ಲಿ ಏನೇನು ಕೆಲಸ ಮಾಡಿ ಬಂದಿ?
ಬೆಂಗಳೂರಿಗೆ ಹೋದೆ.
ಹ್ಮ್
ಬೆಂಗಳೂರಿಗೆ ಹೋಗಿ ಸೀರೆ ವ್ಯಾಪಾರ ಜಂಪರ್ ವ್ಯಾಪಾರ ಮಾಡಕತ್ತೆ ಹೋದೆ.
ಹ್ಮ್ ಹ್ಮ್
ಒಂದು ಆ ಸೀರೆ ಗಂಟು ಒಂದು ಜಂಪರ್ ಗಂಟು ಗಾಡಿ ಮೇಲೆ ಇಟ್ಕೊಂಡು ಹಳ್ಳ್ಯಾಗ ಹೊಂಟು ಬಿಟ್ಟೆ.
ಹ್ಮ್ ಹ್ಮ್ ಹ್ಮ್
ಆ ಒದರ್ದೆ, ಆ ಬರಿ ಬರಿ ರೇಷ್ಮಿ ಸೀರೆ, ಜರ್ತಾರಿ ಸೀರೆ, ಚಿಂಗ್ಪಾಂಗ್ ಸೀರೆ ಅಂದೆ.
ಹ್ಮ್ ಎಲ್ಲ ಬರೋಬ್ಬರಿ. ಇದೇನಿದು ಚಿಂಗ್ ಪಾಂಗು?
ಇಲ್ಲ ಇಲ್ಲ, ಸುಮ್ಮ ಹೊಯ್ಕೊಳ್ಳೋದಂಗ.
ಇರ್ಲಾರ್ದು ಹೇಳೋದನ?
ಹೆಣ್ಮಕ್ಳು ಯಾವುದೋ ಹೊಸ ಸೀರೆ ಐತೆ ಅಂತ ಕರೀತಾರ.
ಹ್ಮ್ ಹ್ಮ್ ಹ್ಮ್
ನನ್ನ ನೋಡಿ ಕರೆದ್ರು, ಏ ಸೀರೆ ಅವನಪ್ಪ ಅಂದ್ರು. ಹೋದೆ, ಎರಡು ಗಂಟೆ ಕೆಳಗಿಳಿಸಿದೆ. ಅವ್ರನ್ನ ಕೇಳಿದೆ, ಏನುವಾ ಸೀರೆ ಗಂಟು ಬಿಚ್ಚಲೆ ಜಂಪರ್ ಗಂಟು ಬಿಚ್ಚಲೆ ಅಂದೆ.
ಹ್ಮ್ ಮುಂದ
ಎರಡು ಬಿಚ್ಚಿ ಶುರು ಮಾಡಂದ್ರು.
ಏನ
ವ್ಯಾಪಾರ ವ್ಯಾಪಾರ. ಎರಡು ಗಂಟೆ ಬಿಚ್ಚಿ ಶುರು ಮಾಡಿದೆ. ಕೇಳಿದ್ರು ಅವರು, ಏನಪ್ಪಾ ಸೀರೆಗೆ ಎಷ್ಟು ಜಂಪರ್ಗೆ ಎಷ್ಟು ಅಂದ್ರು. ನೋಡ್ರಿ ವಾ, ಸೀರೆಗೆ ನಾಲ್ಕುನೂರು ರೂಪಾಯಿ, ಜಂಪರ್ಗೆ ಎರಡು ನೂರು ಅಂದೆ. ಅದಕ್ಕೊಬ್ಬ ಹೆಣ್ಮಗಳಂದಳು, ತಮ್ಮ ಸೀರೆಗೇನೋ ಬರೋಬ್ಬರಿ ಹೇಳಿ ಜಂಪರ್ಕ ಭಾಳ ಹೇಳಾಕತ್ತಿಯಲ್ಲ, ಸ್ವಲ್ಪ ಜಂಪರ್ದಾಗ ಬಿಡು ಅಂದಳು.
ಏನು
ರೇಟ್ ರೇಟ್. ನಾನು ಹೇಳಿದೆ, ನೋಡವ್ವ ಹಂಗೆಲ್ಲ ಜಂಪರ್ದಾಗ ಬಿಡಾಕ್ ಬರಂಗಿಲ್ಲ, ಇನ್ನೂ ಬಿಡ ಅಂದ್ರೆ ಏ ರೇಟ್ ಓ ಮಾರಾಯ, ಯಾ ಯಾರನ್ನಾರ ಚಪ್ಪಲೆ ಬಡಿಸಿನಿ.
ಹಗಲೊತ್ತ ಕಡ್ಸಕಸ್ತಾರ ಅವ್ರು.
ಇಷ್ಟಂದೆ ಆಕಿ ಗಂಡು ಒಳಗ್ ಕುಂತಿದ್ದ, ನಾಯಿಗೆ ಬಡ್ದಂಗೆ ಬಡ್ದ.
ಅಲ್ಲ, ನಾನಾಗಿದ್ದ ಕಾಲ್ ಮರಿ ಹಾಳಿಸ್ತಿದ್ದೆ ನಿನ್ನ ಮಾನಿಗಡಿ ಬೈದ.
ಈಗೆಲ್ಲಿ ಬಿಟ್ಟಿ? ಇದನ್ನು ಬಿಟ್ಟೆ ಇಡ್ಲಿ ವ್ಯಾಪಾರ ಮಾಡಕ್ ಹೋದೆ.
ಹಾ, ಅದ್ರೊಳಗೇನಾತ?
ಉಯ್ ಭಾರಿ ವ್ಯಾಪಾರ.
ಅಲ್ಲೇ ಹ್ಮ್
ಒಂದು ಪ್ಲೇಟ್ನಾಗ ಇಡ್ಲಿ ಚಟ್ನಿ ತಗೊಂಡು ಊರಾಗ ಹೋಗೋದು. ಆ ಬರಿ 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 ಇಡ್ಲಿ ಇಡ್ಲಿ ಇಡ್ಲಿ. ಯಾರಿಗಿಡ್ಲಿ? ನಿನಗಿಡ್ಲ್ಯಾ ನಿನಗಿಡ್ಲ್ಯಾ?
ಯಾರಿಗಿಡ್ತೀಯಲೇ
ಏ ಇಡ್ಲಿ ಇಡ್ಲಿ.
ತಿನ್ನೋ ಇಡ್ಲಿ ಅಂತ ಹೇಳು.
ಹ್ಞೂ ಹಂಗ ಇಡ್ಲಿ ಏನ್ ಚಟ್ನಿ ಹಚ್ಚಿ ಇಡ್ಲಿ?
ನಿನಗೆ ಹೆಂಗ ಅವಾಗ ತಂಗಿಡು.
ಆ ಗಾವಾದಂಗ ಇಡವದ.
ಹ್ಮ್
ಎಲ್ಲ ಹೆಣ್ಮಕ್ಳು ನೀರು ತುಂಬಾಕತ್ತಿದ್ರು. ವ್ಯಾಪಾರ ಆಗತ್ತ ಅಂತ ಹೋದೆ. ಒದ್ರಾಕ ಶುರು ಮಾಡಿದೆ. ಆ ಬರಿ ಬರಿ ಇಡ್ಲಿ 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 ಚಟ್ನಿ ಹಚ್ಚಿ ಇಡ್ಲಿ ಹಂಗ ಇಡ್ಲಿ ಅಂದೆ. ಒಬ್ಬಾಕಿ ಮುದುಕಿ ಬಂದಳು, ಏನ್ ಇಡ್ತೀಯೋ ಹಲಕ ನನ್ನ ಮಗನ ಅಂತೇಳಿ ಮ್ಯಾಲೆ ಕುಂತು ನಾಯಿಗೆ ಬಡ್ದಂಗೆ ಬಡ್ದಳವಿ. ಅವನವನು ಇದು ಬ್ಯಾಡ ನಡಿ ಅಂತೇಳಿ ಮೈಸೂರಿಗೆ ಹೋದೆ.
ನೀನು ಹ್ಮ್
ಹ್ಞೂ ಮೈಸೂರ್ದಾಗ ಎಲ್ಲ ತಿರುಗಾಡಿದೆ. ಮೈಸೂರು ಝೂ ಮುಂದೆ ಹೋಗಿ ಕುಂತೆ. ಭಾಳ ಹೊಟ್ಟೆ ಹಸದಿತ್ತು. ಅವ್ನು ಪ್ಯೂನ್ ಬಂದ, ಯಾಕೋ ತಮ್ಮ ಬೆಳಿಗ್ಗೆಯಿಂದ ಇಲ್ಲೇ ಕುಂತಿ, ಏನು ನಿನ್ನ ಹಕೀಕತ್ತಂದ. ಕೆಲಸ ಇಲ್ಲ ಆಗೈತ್ರಿ, ಅದಕ್ಕೆ ಒಂದು ಕೆಲಸ ಬೇಕಾಗಿತ್ತು. ಹೌದಾ, ನಮ್ಮಲ್ಲಿ ಒಂದು ಕೆಲಸ ಐತಿ ಮಾಡ್ತೀಯನಂದ. ನೋಡ್ರಿ ಪಗಾರ ಊಟಕ್ಕೆ ಕೊಟ್ರೆ ಸಾಕ್ರಿ ಅಂದೆ. ಏ ತಮ್ಮ ಆರಾಮ್ ಕುಂದ್ರು, ನಿನಗೆ ಪಗಾರ ಹತ್ತು ಸಲ ಊಟಕ್ಕೆ ಹಾಕ್ತೀನಿ ಅಂದ.
ಹಾ, ಚಲೋ ಐತಲ್ಲೋ ಮರೆಯ.
ಹ್ಞೂ ನಾನು ವಿಚಾರ ಮಾಡಿದೆ, ಅವನವನು ಸುಮ್ಮ ಅನ್ಕೊಂಡು ರೊಕ್ಕ ತರೋದು ಯಾರಿಗೆ ಬೇಕಾಗಿತ್ತು?
ಹ್ಮ್
ಆರಾಮ್ ಕುಂತು ಪಗಾರ ಕೊಡ್ತಾರಂದ್ರೆ ನನ್ನಂತ ಸಾವ್ಕಾರ ಯಾವದಾನ ಅಂದೆ. ಆಯ್ತ್ರಿ ಮಾಡ್ತೀನಂದೆ. ಏನು ಮಾಡೋದ್ರಿ ಅಂತ ಕೇಳಿದೆ. ಏನಿಲ್ಲ ತಮ್ಮ, ನಮ್ಮ ಜೂದಾಗ ಕರಡಿ ಓಡಿ ಹೋಗೈತಿ, ಅದ್ರ ವೇಷ ಹಾಕೊಂಡು ಕುಂದಿರ್ಬೇಕು ಅಂದ.
ಅದಕ್ಕೆ ಯಾಕೆ ವೇಷ ಹಾಕಬೇಕು? ಹಂಗ ಕುಂತಿದ್ರ ಮಂದಿ ಬರ್ತಿದ್ರಲ್ಲ.
ಎಲ್ಲ ನಾನು ಒಂದು ನಮೂನಿ ಕೆಂಪು ಮಂಗ್ಯ ಇದ್ದಂಗೆ ಅದೀನಿ ಬಿಡು.
ಹಂಗ ಅದೇ ಬೇಡ.
ನಾನು ಅಂದೆ ಮಂಗ್ಯನೂ ವೇಷ ಹಾಕ್ತೀನಿ ಅಂದೆ.
ಹಾ
ಯಾ ಮಂಗ್ಯಗಳು ಭಾಳ ಅದಾವ ನಮ್ಮಲ್ಲೇ, ಕರಡಿ ಹಾಕಂದ.
ಹಾ
ಹಾಕೊಂಡು ಕುಂತೆ. ಒಬ್ರು ಬ ಅದು ಇನ್ನೊಂದು ಸಾಹೇಬರು ಬರ್ತಾರಲ್ಲ ಚೆಕಿಂಗ್, ಅವ್ರು ಬರೋರಿದ್ರಂತ ಕರಡಿ ಓಡಿ ಹೋಗಿತ್ತು.
ಹಾ ಹಾ ಅಯ್ಯಯ್ಯೋ,
ನನ್ನ ಕರಡಿ ವೇಷ ಹಾಕಿ ಕುಂದ್ರಿಸಿಬಿಟ್ರು. ಎಲ್ಲ ನೋಡಕ್ ಬರ್ತಿರ್ತಾರಲ್ಲ, ಒಬ್ಬ ಬಾಳೆಹಣ್ಣ ಒಗ್ಯಾವ, ಒಬ್ಬ ಕುರ್ಕುರಿ ಒಗ್ಯಾವ. ತಿಂದ ಆರಾಮಿದ್ದೇವಿ. ಒಂದು ಎರಡು ತಾಸಾಯ್ತು, ಹುಲಿ ಪಿಂಜ್ರ ತಂದು ಮಗ್ಲಾಗಿಟ್ರು. ಊಟಕ್ಕೆ ಕೂಡ ಅವ ಇರ್ತಾನಲ್ಲ, ಅವ ಹುಲಿಗೆ ಊಟ ಹಾಕಿ ಬಾಗಲ ಮುಚ್ಚಲಾರ್ದ ಹಂಗ ಹೋಗಿಬಿಟ್ಟ.
ಹ್ಮ್ ಸತ್ಯ ಹಂಗಾದ್ರ ನೀನು.
ಮುಗೀತು. ಹುಲಿ ಜಿಗದ್ ಬಂದು ನನ್ನ ಮುಂದೆ ಕುಂತು.
ಅಯ್ಯಯ್ಯೋ ಮುಖ.
ನಾನು ಹಿಂಗ ಹೊಯ್ಕೊಂಡೆ, ಬರ್ಯೋ ಹುಲಿ ನನ್ನ ನುಂಗುತೈತಿ ಅಂದೆ.
ಹ್ಞೂ
ಒದರಬೇಡ ಮಂಗ್ಯನ ಮಗನ, ನಿನ್ನಂಗ ನಾನು ಮನುಷ್ಯನ ಅದೀನಿ ಅಂತದು. ಅವಾಗ ಊರಾಗಿನವ್ರಿಗೆ ಗೊತ್ತಾಯ್ತು, ಇವ್ರ ಮಕ್ಕಳ ಪ್ರಾಣಿಯೆಲ್ಲ ಪ್ರಾಣಿ ವೇಷ ಹಾಕಿ ಮೋಸ ಮಾಡಾಕತ್ತಾರ ಅಂತೇಳಿ. ಹಿಂಗ ಬಡದ್ರವಿ ನಮ್ಮ ಕಡೆ ನಿಂದರ್ಸಿ ಬಡಿತಾರ, ಮಲಗಿಸಿ ಬಡಿತಾರ.
ಹೆಂಗ ಬಡದ್ರಪ್ಪಿ? ನಾವ್ರ ಕಡೆ ಅಂದ್ರ ಮಲಗಿಸಿನ ಸುರು ಹಚ್ಕೊಂಡಿದ್ರ ಅಂದಂಗಾತ.
ಬೆಳಿಗ್ಗೆ ಎದ್ದು ನೋಡ್ತೀನಿ ಮಗ್ಲಾಗ ಯಾವ್ಯಾವ ಕಂಪನಿ ಬಿದ್ದಿದ್ದು ನನಗ ನೋಡಕ್ಕಾಗಲ್ಲ.
ಏನ ಆ, ನಿನ್ನ ಕಟ್ಕೊಂಡ ನನ್ನ ಜೀವನ ಏನ ಸುದ್ದ ಆಗ್ಲಿಲ್ಲ.
ಚಪ್ಪಲ ಚಪ್ಪಲ ಇನ್ನೂ ಐತಿ ಕೇಳಿ ದೊಡ್ಡ ಸುದ್ದಿ.
ಇನ್ನೊಂದೈತನ ಮತ್ತ.
ಹ್ಞೂ, ಇದನ್ನು ಮುಗಿಸಿ ಬಸ್ ಸ್ಟ್ಯಾಂಡಿಗೆ ಹೋದೆ.
ಹ್ಮ್
ಹೊಟ್ಟೆ ಹಸಿದಿತ್ತು, ಕಿಶಾಗ ರೊಕ್ಕ ಇರಲಿಲ್ಲ. ಒಂದು ಇಪ್ಪತ್ತು ರೂಪಾಯಿ ಇತ್ತು. ಒಂದು ಇಪ್ಪತ್ತು ರೂಪಾಯಿದಾಗ ಏನು ಕೊಟ್ಟಿಯಪ್ಪ ಅಂದೆ. ಒಂದು ಗ್ಲಾಸ್ ಹಾಲು ಕೊಡ್ತೀನಿ ಅಂದ. ಹಾಲು ಕೊಟ್ಟ. ಇನ್ನೇನು ಕುಡಿಬೇಕಂತಿಂದ ಟೇಬಲ್ ಮೇಲೆ ಇಟ್ಟಿದ್ದೆ. ಒಬ್ಬಾಕಿ ಹೆಣ್ಮಗಳು ಬಂದಳು, ಹಿಂಗೆ ಸೀರೆ ಶರಗ್ ಜಾಡ್ಸಿ ಕುಂತು. ಆಕಿ ಸೀರೆ ಶರಗು ಹಾಲಿನ ಗ್ಲಾಸ್ ಮೇಲೆ ಬೀಳ್ತು. ನಾನು ತೆಗೆದ್ರೆ ಕುಡಿದ್ರೆ ಆಯ್ತಂತ ನೋಡಿದೆ ನೋಡಿದೆ ಆಕೆನು ಸೀರೆಗೆ ಸರಸಲಿಲ್ಲ. ನನಗೂ ಹೊಟ್ಟೆ ಹಸಿದಿತ್ತು. ನಾನು ಏನಂದೆ, ಯವ್ವ ಸ್ವಲ್ಪ ಸೀರಿಗೆ ಸೆರಗ್ ಸರಸವ ಅಂದೆ. ಯಾಕ ಅಂದಳು, ಹಾಲು ಕುಡಿಬೇಕಾಗಿತ್ತು ಅಂದೆ. ಏನು ತಿಳ್ಕೊಂಡಳೆ ಏನು ಅವಿ ಹಿಂಗೆ ಹೊಡೆದಳು ಹೇಳ್ತೀನಿ. ಎಲ್ಲಿ ಬೇಕಲ್ಲೇ ಹಸಿ ಹಸಿಯಾಗಿ ತಾ ನಮನಿ ಕಟ್ಟಿದ್ರು. ಇಷ್ಟೆಲ್ಲ ಅನುಭವಿಸಿ ನಿನ್ನ ಸಲುವಾಗಿ.
ಹೌದು, ನನ್ನ ಸಲುವಾಗಿ ಅನುಭವಿಸಿದ್ದೆ. ಏನ ನಮ್ಮಪ್ಪನ ಬಂದಿದ್ ನೋಡ, ನಮ್ಮ ಮಗಳನ್ನ ಮದುವೆಯಾಗ ಅಯ್ಯಪ್ಪ ಮದುವೆಯಾಗ ಹೋಯಪ್ಪ ಅಂತ ಕಾಲ್ ಕೊಡ್ತು ಕಣ್ಣದನ ಮಾಡಾಕ.
ಕಾರ್ಕೊಂಡು ಬಾ ನಿಮ್ಮ ಅಪ್ಪನ, ನಿನ್ನ ಬಡಬೇಕ ಆ ಮಗನ ಉಪ್ಪಿಟ್ಟು ತಿನ್ನಿಸಿ ಬಡಿತೀನಿ ಅವನು.
ಆ ನಮ್ಮಪ್ಪನ ಬಡಿತೀಯ? ಮಸಡಿ ನೋಡ್ತಾರೆ, ಈ ಮಸಡಿಗೆ ಈ ಮಸಡಿ ಸಿಕ್ಕರದ ದೊಡ್ಡದು, ಮತ್ತ ಉಪ್ಪಿಟ್ಟು ತಿನ್ನಿಸಿ ಬಡಿತಾನಂತ. ನಿನ್ನ ಕಟ್ಕೊಂಡು ನನ್ ಜೀವನ ಸುದ್ದ ಆಗ್ಲಿಲ್ಲ.
ಏನಾಯ್ತು?
ತಂದನಿತ ನಾನು ತಂದನಾನಿತ ನಾನು ತಂದನಿತ ನಾನು ತಂದನಾನಿತ ನಾನು. ಇವಂಗ ಹಾಮಾದ್ರೂ ಕಚ್ಚಬಾರ್ದ, ಚೋಳಾದ್ರೂ ಕುಕ್ಕಬಾರ್ದ, ಹಾಮಾದ್ರೂ ಕಚ್ಚಬಾರ್ದ, ಚೋಳಾದ್ರೂ ಕುಕ್ಕಬಾರ್ದ, ನಾಗರೆ ಬೇನೆ ಬಂದು ಹಟ್ಟಿಯ ಹಿಡಿಯಬಾರ್ದ, ಹಟ್ಟಿಯ ಜೊರು ಬಂದು ಎಕ್ಕೊಟ್ಕೊಂಡು ಹೋಗಬಾರ್ದ. ತಂದನ್ನಿತ ನಾನು ತಂದ ನಾನು ತಂದನಿತ್ತ ನಾನು ತಂದನಾನಿತ್ತ ನಾನು ತಂದನ್ನಿತ್ತ ನಾನು ತಂದನಾನಿ.
ನಿಮ್ಮ ಅವನ ಗಂಡನೋ ಕಿಮ್ಮತ್ತಿಲ್ಲ.
ಎದಕ್ಕ?
ಏಯ್, ತಾಳಿ ಕಟ್ಟಿದ ಗಂಡದಿನಿ, ಮರ್ಯಾದೆ ಕೊಡಲಿ.
ಓ, ನಿಮ್ಮ ಊರಿಗೆ ಬರಕ್ ಏನ್ ಒಟ್ಟಿ ನಿಮ್ಮವ್ವ ಅಪ್ಪ ಗಳಿಸಿದ ಆಸ್ತಿನ?
ಬಾ. ಯಾ ಯಾಕೆಲ್ಲ ನಮ್ಮ ಊರಾಗ ರಗಡೈತಿ, ಏಳು ಲಾರಿ ಲೋಡಾಗಿ ಮತ್ತೆ ಮನ್ಯಾಗ ಉಳ್ದೈತಿ.
ಏನೈತೆ ಏನೈತೆ ಏನು
ತಿಪ್ಪ್ಯಾಗ ಸಗಣಿ
ನಿನ್ನ ಮಸುಳಿಗೆ ಅದ ಗತಿ.
ಮತ್ತ ಅದನ್ನ ಲೋಡ್ ಗಟ್ಲೆ ಕಳಿಸ್ತೀವಿ ನಾವು ಮಕ್ಕಳು ಹೊಲಕ್ಕೆ ಕಥ ಹೋಗ್ಯಾಕ.
ಎದಕ್ಕೋ ಕಥಾವಾಗ ಯಾಕ?
ಅದಕ್ಕೆ ಬಾಯಿ ಕಡೆ ಏನಿಲ್ಲ ಅಂತ ಕೇಳಾಕತ್ತಿಯಲ್ಲ, ಏನಿಲ್ಲ ಅಂತ ಕೇಳ್ತಿಯಲ್ಲ, ಬಾ ಎಲ್ಲಿಂದ ಆ ಕಡೆ ಗೋಕಾಕ ಕಡೆ ಬಾನಿ.
ಹ, ಏನು? ಹ್ಮ್,
ಆ ಕಡೆ ಈ ಕಡೆ ದೊಡ್ಡ ದೊಡ್ಡ ಬಿಲ್ಡಿಂಗ್ ಅದಾವಲ್ಲ, ಯಾರು ಅಂತ ತಿಳ್ಕೊಂಡಿ?
ಯಾರು ಬಾಬು?
ಯಾರು ಅವರು?
ಯಾರು
ನಾವು ಈ ಕಡೆ ಹೋಗ ಘಟಪ್ರಭಾ ರೋಡಿಗೆ ದೊಡ್ಡ ದೊಡ್ಡ ಹೊಲ ಅದಾವ, ಯಾರು ಅಂತ ಮಾಡಿ?
ಅವು? ಯಾರು ಯಾರು ಮತ್ತ ಅವು ಅವ್ರು ಆದವು, ಇವು ಇವ್ರು ಆದವು.
ಯಾರು ಅವರು? ನಾವು
ನಿಂದೇನೈತೆ ನಡ್ಬರ್ಕ ಪೋಂಗಿ?
ನಡಬಾರಕ್ ಹೋಗೈತೆಲ್ಲ ಕರಿಯೋದು ನಂದ ಅದ.
ಏನು ಆ ಅದ ಒಂದ ಗತಿ.
ರೋಡ್ ರೋಡ್
ಲೇ, ನಾನೇ ನಿಮ್ಮ ಊರಿಗೆ ಬರಕ್ಕೆಲ್ಲ, ಯಾಕಂದ್ರೆ ನಮ್ಮ ಅವ್ವ ಅಪ್ಪಗ ನಾನು ಒಬ್ಬಾಕೆ ಮಗಳು. ಹೆಣ್ಣಂದ್ರು ನಾನ, ಅವನವನು ಗಂಡಂದ್ರು ನಾನ.
ಗಂಡ ಖರೆಲೇ ನೀನು. ಅವನ ಅವನ ಗಂಡನ ರಾಶಿ ಮೇಲೆ ಗಂಡ ಬಾಲೆ ಹುಣ್ಣಾಕಿ ಕುಂತಿದ್ದೇನೆ ಆ ಹೊಯ್ ಮಾಲೆ.
ಕೆಲಸ ಕೇಳಕ ಈ ನಮನಿ ಶಟದಾಡ್ತೀನಿ ನೀನು. ಇನ್ನು ಹಗಲು ರಾತ್ರಿ ನಿನ್ನ ಪತ್ರವನ್ನ ಹೆಂಗ ತಾಳ್ತಿದ್ದೀನೋ ಮಾರಯ್ಯ.
ಇರದ ಇಟ್ಟು ಮೂಗೈತು, ಮೂಗ್ ಮೇಲೆ ಜಜ್ಜಿದ್ರ ಮೂಗ್ ಒಳಗೆ ಹೋದಿತ್ತು. ಅಲ್ಲ, ಬೆಳಗ್ಗೆಯಿಂದ ಸಂಜೆ ತನ ಮನಿ ಕೆಲಸ ಮಾಡಿಸಿ ಅವನವನು ಒಂದು ಅರ್ಧ ರೊಟ್ಟಿ ಹಾಕಂಗಿಲ್ಲ, ಹಾಸಿಗೆ ಗಂಟು ಕೊಟ್ಟು ಹನುಮದ್ದೇವ್ರ ಗುಡಿ ಕಳಿಸ್ ಅಂದಾಗ ನನ್ನ ಉಪದ್ರ ನಿನಗೆ ಯಾವಾಗ ಆಯ್ತು, ಎಷ್ಟೊತ್ನ್ಯಾಗ ಆಯ್ತು, ಹೆಂಗಾಯ್ತದು?
ಹಿಂಗ ಹೇಳಕ್ ಒಂದೀಟ್ರ ನಾಚಿಗೆ ಮಾನ ಮರ್ಯಾದೆ ನಿನಗ.
ನಾಚಿಕೆ ಮಾನ ಮರ್ಯಾದೆ ಇವು ಯಾರ ಅಂಗಡಿಯಾಗ ಸಿಗ್ತಾವು?
ಬಯಸಿ ಕಟ್ಕೊಂಡಿನಲ್ಲ, ಅನುಭವಿಸ್ಬೇಕು.
ಅದಿದ್ದಿದ್ರ ಅದಿತ್ತಂದ್ರ ನಾ ಯಾಕೆ ನಿಮ್ಮ ಮನೆ ಹಂಗಿನ ಕೂಳಿಗೆ ಬಂದು ಬೀಳ್ತಿದ್ದೆ?
ಆ ಹಂಗಿನ ಕೂಳ ತಿನ್ನಕತ್ತಿ ಮುಚ್ಕೊಂಡಿರ್ಬೇಕಟ್ಟ.
ತಾಳಿ ಕಟ್ಟಿದ ಗಂಡದಿನಿ ಮರ್ಯಾದೆ ಕೊಟ್ಟ ಮಾತಾಡಟ್ಟ.
ಅಯ್ಯ, ತಾಳಿ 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 ಕಾಸಿನಗಲ ತಾಳಿ ಕಟ್ಟಿ ಎಟ್ಟರ ನಿಗರಾಡ್ತಿದ್ದೀನಿ ನಾನು ತಿನ್ನ.
ಸಣ್ಣದಾಯ್ತೆ ನನಗೆ ಹರಿದೋಗಿ
ಏಟಾಯ್ತದ? ಏ ಯಾಕಲೆ?
ಸಣ್ಣದಾಗೈತೆ ಅಲ್ಲ.
ಹ್ಮ್, ಬಂಗಾರ ನೀ ಕೊಡ್ಸ್ಯಾ, ನಿಮ್ಮ ಅಪ್ಪ ಕೊಡ್ಸ್ಯಾ, ನಮ್ಮ ಅಪ್ಪ ಕೊಡ್ಸ್ಯಾನ?
ಹ್ಞೂ, ನಿಮ್ಮ ಅಪ್ಪನ ಗಂಟು ಹೋಗತ್ ಹರಿದೋಗಿ ಸಣ್ಣದಾಗಿ.
ಬಾ, ಹೌದು ಬೇಕು.
ಈಗೇನು ದೊಡ್ಡದು ಬೇಕಾವದಲ್ಲ, ಅದನ್ನ ಕಿತ್ತೋಗಿ.
ಹ್ಮ್
ಇಲ್ಲಿ ರೋಡ್ ಮಾಡಾಕತ್ತಾರ, ಹೋಗಿ ಡಾಂಬರ್ ಡಬ್ಬಿ ತಳ ಕಟ್ ಮಾಡಿ ತಂದು ಕಟ್ಟತೀನಿ.
ಹ್ಮ್
ಊರಾಗ ತೋರ್ಸ್ಕೊಂತ ತಿರ್ಗ್ಯಾಡ, ನೋಡ್ರಿ ಯವ್ವ ನಂದು ಎಷ್ಟು ಅಗಲೈತಿ, ನೋಡ್ರಿ ಯವ್ವ ನಂದು ಎಷ್ಟು ಅಗಲೈತಿ.
ಏನಂತ? ಏನು ತಾಳಿ?
ತಾಳಿ ತಾಳಿ
ಟಮಾಟಿ ಕೆಂಪ ಕೆಂಪ ಹೊಡಿ ಬಾರ ಒಂದು ಪಂಪ, ಟಮಾಟಿ ಕೆಂಪ ಕೆಂಪ ಹೊಡಿ ಬಾರ ಒಂದು ಪಂಪ, ತಾಲ್ ಸೆ ತಾಲ್ ಮಿಲಾ ಹೋ, ತಾಲ್ ಸೆ ತಾಲ್ ಮಿಲಾ, ಟಮಾಟಿ ಕೆಂಪ ಕೆಂಪ ಹೊಡಿ ಬರ ಬಂದು ಪಂಪ ಟಮಾಟ ಕೆಂಪ ಕೆಂಪ ಹಣ್ಣು ಬರ ಬಂದು ಪಂಪ. ನಡೆ ನಡೆ.
ಏನ
ಏನ ಮನ್ಯಾಗ ರಗಡ್ ಬಟ್ಟೆ ಬಿದ್ದ ಒಕ್ಕೊಂಬರ ನಡೆ.
ಹೋಗ, ನಿನ್ನ ಬ ನಿನ್ನ ಬಟ್ಟಿಗೆ ನಿನ್ನ ಮಾರಿಗೆ ಬೆಂಕಿ ಹಚ್ಕೊಂಡು ನಡಿ.
ಅಯ್ಯಯ್ಯಯ್ಯಯ್ಯಯ್ಯ, ನನ್ನ ಮಸಡಿಗೆ ಏನು ಬೆಂಕಿ ಹಸ್ತೀಯೋ? ಹಚ್ಕೋ ನಿನ್ನ ಮಸಡಿಗಂಟ ಬೆಂಕಿ. ಲೈ, ನನ್ನ ಆಸ್ತಿ ನನ್ನ ಹತ್ರ ಇದ್ರ, ನನ್ನ ಆಸ್ತಿ ನನ್ನ ಹತ್ರ ಇದ್ರ ನಿನ್ನಂಥವ್ರ ಕರ್ಮ ಮಸ್ತ್ ಮಂದಿ ನನಗ.
ಅದು ಖರೇನ. ಬಿಟ್ಟಿ ಬಿದ್ದಿರ್ತೀವಲ್ಲ ಮಕ್ಕಳು ನಾವು, ಸಿಕ್ಕೈತೆ ಸಿಗ್ಲಿಕ್ಕೆಲ್ಲ ನಂಗೆ ಬೆನ್ನು ಹತ್ತಿರ್ತೀವಲ್ಲ, ಅದಕ್ಕೆ ನಮ್ಮನೆ ಆಟ ಆಡಿಸ್ತೀರಿ ನಿಮ್ಮವ್ರು ನೀವು.
ಯಾಕೆ ಮಾಡ್ತೀಯಪ್ಪಿ?
ಆ
ಪಂಚಮಿ ಜೋಕಾಲಿ
ಹಿಂಗ ರಮಶ್ ರಮಶ ಕಟಿತಾಳಿ ಇವಳು ಅವಳಿಕೆ.
ಆಡೋಣ ಜೋಡಿಲಿ ಮಾವ ನೀನಿಲ್ಲದೆ ತೇಕ ಬಂದು ಬ್ಯಾಡಂದ್ರು ಬೇಡ ಬ್ಯಾಡು ಮಾವ ನನ್ನ ಹೊಳ್ಳಿ ನೆನಸಬೇಕ ಇನ್ನ.
ಸಾಕ್, ಆರು ತಿಂಗಳು ಆರಾಮ ಮಾಡ್ನಿ.
ಬೇಡ ಬ್ಯಾಡು ಮಾವ ನನ್ನ ಹೊಳ್ಳಿ ನೆನಸಬೇಕ ಇನ್ನ. ಮೇರಾ ನಸೀಬ್ ಹೈ जो मेरे यार ने हंस के प्यार से बेखुदी में दीवाना तेरा नाम रख दिया, तेरा नाम रख दिया, हाँ नाम रख दिया, तेरा नाम रख दिया. ನಡೆ, ಬಟ್ಟೆದ ಹಾಕೊಂಬರ್ಬಾ.
ಓಕೆ ನಡಿ ಅವೇ, ನೀ ಬೇಕಾದ ಕೆಲಸ ಹಚ್ಚ.
ಓಪೆ
ಬೆಳಗ್ಗಿನ ಮನೆ ಕೆಲಸ ಮಾಡಿಸ್ತೀವಿ ಮಾಡಿಸ್ತೀನಿ, ನಿನ್ನ ಹಾಸಿಗೆ ತೊಳ್ಕೊಂಬ ತೊಳ್ಕೊಂತೀನಿ, ನಿನ್ನ ಅರ್ಬಿ ತೊಳ್ಯಾಕ ಆಗಂಗಿಲ್ಲೋ.
ಬಿಟ್ಟಿ ಕೂಳ ಹಾಕಾಕ ನಾನು ತಯಾರಿಲ್ಲಪೋ.
ಅವನವನು ಮತ್ತೇನ್ರಿ, ಈ ಅಡ್ಡಾಡ್ ಗಂಟೆ ಅರ್ಬಿ ಕೊಡ್ತಾಳ, ಇಟ್ಟೆ ಇಟ್ಟು ಸೋಪ್ ಕೊಡ್ತಾಳ.
ಅಟ್ಟ ತಗೊಂಡು ಗಸ್ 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 ತಿಕ್ಕಿ ತೊಳಿಬೇಕು.
ಅಲ್ಲೇನು ಘಾಸ್ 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 ತೆಕ್ತಾರು. ಆ ಸೋಪ್ ನಿನ್ನ ಲಂಗಕ್ಕ ಸಾಲಂಗಿಲ್ಲ. ಅವನವನು ಲಂಗರ ಲಂಗ ಆದ ಮಂಡಲಗಿರಿ ಕಂಪನಿ ತಗಡಾಗೈತಿ.
ಏನಾಗ್ಯಾವ ನಾನು ಕಟ್ರೆಟ್ ಹೋಗತ್ತ
ಅವನವನು ಕೆಮುಟ್ ಕೆಮುಟ್ ನಾರ್ತೈತೆಪ್ಪ.
ಅಲ್ಲಿ ಯಾಕೆ ಮೂಗಿಡಾಕ್ ಹೋಗಿದ್ದಿ?
ಅಂಥದ್ದೇನು ಮಾಡಿ ಎಲ್ಲಾ ಕೆಲಸ ಮಾಡಿ ಅದಕ್ಕೆ ಒರೆಸ್ತೀರಿ.
ಮುಚ್ಚ ಬಾಯ್.
ಮತ್ತ ಅಡಿಗೆ ಮಾಡೋದೈತಿ ಹಿಂಗೆ ಒರೆಸ್ಕೊಳ್ಳೋದೈತಿ, ಅಡಿಗೆ ನೀಡೋದೈತಿ ಹಿಂಗೆ ಒರೆಸೋದೈತಿ, ಎಲ್ಲಾರ ಸಗಣಿ ಬಳಿಯೋದೈತಿ ಹಿಂಗೆ ಒರೆಸ್ಕೊಳ್ಳೋದೈತಿ, ಮತ್ತೆ ಎದಕ್ಕೆ ಉಳಿತಾವ ಅವು?
ಯಾಕೆ ಮಾಡ್ತೀಯಪ್ಪಿ? ಸ್ವಚ್ಛಂಗ ಒಕ್ಕೊಂಡ್ ಬರ್ಬೇಕಪ್ಪಿ.
ಅದಕ್ಕ ಬಿಟ್ಟಿ ಬಿದ್ದೇವು ನಾವು ಗಂಡುಗಳಪ್ಪಿ, ನಿಮ್ಮ ಹೆಂಡ್ರ ಕೆಲಸ ಕೇಳಾಕ.
ಏ ಹ್ಯಾಂಡ್ರದನ್ನಕ್ಕೆ ಒಂದ್ ಇಪ್ಪತ್ತು ಕಟ್ಕೊಂಡೇನ ಕಟ್ಕೊಂಡ್ರದ ನನ್ನ ಒಬ್ಬಾಕಿನ ನನ್ನೊಬ್ಬಾಕಿ ಕೆಲಸ ಮಾಡಿ ಬಕ್ವಾಲ್ ಮುಳು.
ನಾವು ನಾವು ಬಟ್ ನಾವು ಬಟ್ಟೆ ತೊಳ್ಯಾಕ ಹೋಗ್ತೀವಿ, ಬಸ್ ಫ್ರೀ ಆಗಿತ್ತು, ನೀವು ತಿರ್ಗ್ಯಾಡಕ್ ಹೋಗ್ರಿ.
ಮತ್ತೆ ನಾವಿರೋದು ಎದಕ್ಕಪ್ಪ?
ಹ್ಞೂ ಪುಗ್ಸಿ
ಎಷ್ಟೇ ಆಗ್ಲಿ ಅದು ಸ್ತ್ರೀ ಶಕ್ತಿಯಪ್ಪ.
ಇನ್ನೊಂದು ಎರಡು ತಿಂಗಳು ತಡಿ, ನಿಮ್ಮ ತಿರಿ ಶಕ್ತಿನ ಬಂದಾಗತ್ತ.
ನಿಂದ ಏನೂ ಇಲ್ಲ, ತಿರುಗಿ ಎರಡೆರಡು ತಿಂಗಳು ವಾಪಸ್ ಹಾಕಕತ್ತಾರ ನಮ್ಗೆ.
ನಿಮ್ ನಿಮಗೆ ಬಸ್ ಫ್ರೀ ಮಾಡಿ ನಿಮಗೆ ಬಸ್ ಫ್ರೀ ಮಾಡಿ ಎರಡು ತಿಂಗಳದ ರೊಕ್ಕ ಕಟ್ ಮಾಡಾಕತ್ತಾರ ಈಗ ಅವರು.
ಆರು ಸಾವಿರ ರೂಪಾಯಿ ಬಂದವ ನನಗೆ, ಮೂರು ತಿಂಗಳದ್ ಬಂದವ.
ಅಡಿ ಸಿಟ್ಟು ಬಂತು ಇವತ್ತು, ಬಟ್ಟೆ ಆಗಂಗಿಲ್ಲ.
ಇಲ್ಲ ಆಗಂಗಿಲ್ಲ.
ಅದು ಅರ್ಬಿ ಕೊಟ್ಟಿದ್ದಿಲ್ಲ, ತಗೊಂಡು ಹೊಳಿಗೆ ಹೋದೆ.
ಹಾ ಹಾ
ಇನ್ನೇನು ತೊಳಿಬೇಕನ್ನೋಷ್ಟೊತ್ತಿಗೆ ಎಲ್ಲ ಹೆಣ್ಮಕ್ಳು ಮಾತಾಡಕತ್ರು.
ಏನಂತ?
ನೋಡ್ಲಿ, ಏ ಅವ್ನು ಗುಂಡ್ಯಾ ಬಂದ ಹೆಂಗಸರು ಸೀರೆ ತೊಳಿತಾರ ನೋಡ, ಈಗ ಹೆಂಡತಿ ಸೀರೆ ಬಟ್ಟೆ ತೊಳಿತಾರ ನೋಡ ಅಂದ್ರು. ನನಗೂ ಕಿವಿಗೆ ಬಿತ್ತು. ಅಂದ್ರೆ ಅನ್ವಾರ ಹೊಯ್ಕೊಂಡ್ರೆ ಹೊಯ್ಕೋರ ಅಂತ ಹೋದೆ.
ಹಂಗ ಹಂಗ ಬರಬ್ಬರಿ ಮಾಡಿ.
ಹ್ಞೂ ಹಿಂಗ ಹೋದೆ.
ಹ್ಮ್
ಇನ್ನೇನು ಸೀರೆ ಕೈ ಹಾಕಾಕತ್ತಿದ್ದೆ, ನೋಡ ನೋಡ ಸೀರೆ ಕೈ ಹಾಕ್ತಾನ ನೋಡ, ಸೀರೆ ಕೈ ಹಾಕ್ತಾನ ನೋಡ.
ಯಾರು ಸೀರ್ಯಾಗ
ಅದ ಸೀರೆ ಗಂಟದಾಗ ಸೀರೆ ಗಂಟು ಬಿಚ್ಚಿ ಸೀರೆ ಒಗಿಬೇಕಿಲ್ಲ. ಹ್ಞೂ ಹಿಂಗಂದ್ರು. ನೋಡಿ ಇವ್ರು ಯಾಕೆ ಹಿಂಗೆ ಅನ್ನಕತ್ತಾರಂದೆ. ಸೀರೆ ತೊಳೆದೆ ಎಲ್ಲ ಮುಗೀತು. ಇನ್ನೇನು ಲಂಗ ತೊಳಿಬೇಕಂತೆ. ಮಾತಾಡಕತ್ರು ಹೇಳ್ತೀನಿ, ನನಗೂ ಬಿ ಪಿ ಏರಿಬಿಡ್ತು.
ಏರ್ಬೇಕು ಮತ್ತ.
ಅದ್ರಾಗ ನೀ ಮಾಡಿದ್ದೊಂದು ಹೊಟ್ಯಾಗ ಕೂಳಿಲ್ಲ ಒಂದು. ಸಿಟ್ಟಿಗೆ ಎತ್ತು ಯಾಡ್ಡ ಲಂಗ ಯಾಡ್ಡ ಸೀರೆ ಕೂಡ್ಸಿಡ್ದೆ.
ಹ್ಮ್
ಒಂದು ಸಲ ಹೊಡೆದೆ, ಕೈಯಾಗಿತ್ತು ಸೀರಿ ಲಂಗ ಎರಡು ಇದ್ದು.
ಏನು
ಮತ್ತೊಮ್ಮೆ ಹೊಡೆದೆ, ಎರಡು ಕೈಯಾಗ ಇದ್ದು ಶೀರಿ ಲಂಗ.
ಮತ್ತೇನು? ಹ್ಮ್ ಎರಡು ಇದ್ವಾ?
ಮೂರನೇ ಸಲ ಹೊಡೆದೆ, ಅರ್ಧ ಆ ಕಡೆ ಅರ್ಧ ನನ್ನ ಕೈಯಾಗ.
ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮ ಅಪ್ಪ ಕೊಡ್ಸಿದ್ ಹೊಸ ಲಂಗನ ಹರ್ಕೊಂಬಂದಾಳ ನಿನ್ನ ಹೆಣಾಗಿ ಎತ್ಲಿ. ನಿನ್ನ ಕೈಯಾಗಂತೂ ಕೊಡ್ಸೋ ಯೋಗ್ಯತೆ ಇಲ್ಲ.
ಅಡೇ ಅಪ್ಪ ಕೊಡ್ಸಾನಂತ ನಿಮ್ಮ ಅವನು ಎಲ್ಲ ರೇಷನ್ ಅಂಗಡಿ ಕೊಡ್ತಿದ್ರು, ಅದನ್ನ ತಂದು ಕೊಟ್ಟಾನ ಮಗ.
ಮತ್ತಿನ್ನೇನು? ಹಾ ಕೊಡ್ತಿದ್ದಾನೆ, ಆಟರ ಕೊಟ್ಟ ನಿನಗೆ ಅದು ಕೊಡೋ ಯೋಗ್ಯತೆ ಇಲ್ಲ. ನಡಿ ಮನೆಗೆ ಹೋಗೋಣ.
ಎಲ್ಲ ಗಂಟು ಕಲ್ಲು ಹಾಕಿ ಗಂಟು ಕಟ್ಟಿ ಹೊಳ್ಯಾಗ ಹೋಗದೇನು ಹೋಗು.
ಹೋಗದೇ ಇಲ್ಲ, ಸರಳ ಈ ಹೊಡ್ಕೊಂಡು ಹೋಗಿ ತೊಗೊಂಡ್ ಬರೋಂತಿ ನಡಿ ಹೋಗೋಣ.
ಈಗೇನು ಹಾಕೊಳಕ್ ಅರಿವಿಲ್ಲ ಹೌದಲ್ಲ?
ಹೌದು.
ಒಂದು ಕೆಲಸ ಮಾಡ, ನಂದ ಒಂದು ಚಡ್ಡಿ ಕೊಲ್ತೀನಿ, ಹಾಕೊಂಡ್ ತಿರ್ಗಾಡ್ ನಡಿ.
ಏನು?
ಎರಡು ಅದಾವಿಲ್ಲ, ಒಂದು ನೀ ಹಾಕೋ, ನಾ ಒಂದು ಹಾಕೊಂತೀನಿ.
ಥೂ, ವರ್ಷಾನ್ಗಟ್ಲೆ ಅದು ಒಂದ್ರ ಮೇಲೆ.
ನೀನ ಹೊಲಿಸ್ಕೊಟ್ಟಿಯಲ್ಲೋ ನಿಮ್ಮ ಅವನು ಮತ್ತೆ ಥೂ ಅಂತ ಗಂಡಂದು.
ಹೌದಪ್ಪ ಯಪ್ಪ, ಇಂಥ ಬಟ್ಟೆ ಹಾಕೊಂಡು ನಾ ತಿರಗಬೇಕನ
ಇವ್ರು ಅವ್ರ ಗಂಡುಗಳ್ದ ಥೂ ಅಂತಿರಲ್ಲೋ ಮಂಗ್ಯಾನ ಮಕ್ಕಳ.
ಮತ್ತ?
ನಾ ಬರಂಗಿಲ್ಲ ಅಂದೆ, ನಾ ಬರಂಗಿಲ್ಲ ಅಂದೆ, ನಾ ಬರಂಗಿಲ್ಲ ಏನ್ ಮಾಡಿ, ನಾ ಬರಂಗಿಲ್ಲ.
ಬಿಡಂಗಿಲ್ಲ ನಾ. ಬರಂಗಿಲ್ಲ ಅಂದ್ರೆ ಬಿಡಂಗಿಲ್ಲ, ಬಿಡಂಗಿಲ್ಲ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ ದೂರ. ಕನಸಿನಾಗ ಕರದಂಗ ಕತಿ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ. ಕನಸಿನಾಗ ಕರೆದಂಗಕ್ಕತಿ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಕೊಡಿಸಿದ ಕಾಲಿಗೆ ಕೈಯಾರ ಬಿಚ್ಚಿ ಮಗದಿನ ಬಲಿಯಾಗ, ಮಂದಿಯ ಮಾತ ಮನಗಂಡ ತುಂಬಿಕೊಂಡಿ ನಿನ್ನ ತಲಿಯಾಗ. ಹಚ್ಚು ಕುಚ್ಚು ಮಂದಿ ಹಚ್ಚು ಚುಚ್ಚು ಮಾಡಿದ್ರು ಹಚ್ಕೊಂಡ್ಯಾಕ ತೆಲಿಗಿ, ಸುಳ್ಳೊಂದು ಸೊಟ್ಟೊಂದು ಹೇಳುವ ಮಂದಿ ಬಾಯಿ ಹಾಕಕತ್ತೇನ ಹೊಲಿಗಿ. ಸಿಗರೆಟ್ ಸೇತೀನಿ ಸರೇನು ಕುಡಿತೀನಿ ಅದು ನಿಂಗೆ ಗೊತ್ತೈತಿ, ಸೊಕ್ಕಿನವನ ಅಲ್ಲ ರೊಕ್ಕಿನವನ ಅಲ್ಲ ಬಡತನ ಬಾಳೈತಿ. ಮನೆ ದೇವರಾಣಿ ಮಾಡಿ ಮನಸ್ಸಿಂದ ಹೇಳತೀನಿ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಲಾ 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 ಲಾ.